ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ EEsanjenews. ವೀಕ್ಷಕರೇ, ನಾವು ಪ್ರತಿನಿತ್ಯ ದೇವರನ್ನ ಪೂಜೆ ಮಾಡ್ತೀವಿ. ಹಾಗೆ ದೇವರಿಗೆ ಇಷ್ಟ ಆಗುವ ಹಾಗೆ ನಾವು ಸಾಕಷ್ಟು ವಿವಿಧ ರೀತಿಯಲ್ಲಿ ನಮ್ಮನ್ನು ನಾವು ಬದಲಾವಣೆಯನ್ನ ಮಾಡ್ಕೋತೀವಿ. ಆ ಒಂದು ಶಿಸ್ತು ಇರ್ಬೋದು, ಆ ಒಂದು ಆ, ನಮ್ಮ ಪ್ರತಿನಿತ್ಯದ ಚಟುವಟಿಕೆ ಏನಿದೆ ಎಲ್ಲವೂ ಕೂಡ ದೇವರಿಗೆ ಇಷ್ಟ ಆಗುವ ರೀತಿ ನಾವು ನಮ್ಮಲ್ಲಿ ಬದಲಾವಣೆಗಳನ್ನ ಮಾಡ್ಕೊಂಡಿರ್ತೀವಿ. ಹಾಗೆ ಆಧ್ಯಾತ್ಮಿಕದತ್ತ ಒಂದಿಷ್ಟು ಚಿತ್ತವನ್ನ ಕೂಡ ನಾವು ಹರಿಸ್ತೀವಿ. ಹಾಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆ, ಸಾಕಷ್ಟು ಜನ ರುದ್ರಾಕ್ಷಿ ಮಾಲೆಯನ್ನ ಧರಿಸ್ತೀವಿ. ಕೆಲವೊಬ್ರು ರುದ್ರಾಕ್ಷಿ ಮಾಲೆಯ ಮಹತ್ವವನ್ನ ತಿಳಿದಿರ್ತಾರೆ, ಇನ್ನು ಕೆಲವೊಬ್ರು ರುದ್ರಾಕ್ಷಿ ಮಾಲೆಯನ್ನ ಯಾಕೆ ಧರಿಸ್ಬೇಕು, ಆ, ಧರಿಸಿದ್ರೆ ನಮ್ಗೆ ಏನೆಲ್ಲ ಪ್ರಯೋಜನಗಳಿವೆ, ಆ, ಎಲ್ಲವನ್ನೂ ಕೂಡ ಒಂದಿಷ್ಟು ತಿಳ್ಕೊಂಡು ಅದನ್ನ ಬಳಸ್ತಾರೆ. ಸೊ ನಾನಿವತ್ತು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಪ್ರತಿನಿತ್ಯ ನಾವು ಅಥವಾ ನಮ್ಮ ದೇಹದಲ್ಲಿ ನಾವು ರುದ್ರಾಕ್ಷಿ ಮಾಲೆಯನ್ನು ಧರಿಸಿದ್ರೆ ಎಷ್ಟೊಂದು ಸಹಾಯ ಆಗುತ್ತೆ, ಹಾಗೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಸಾಧ್ಯ ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ತಾ ಬರ್ತೀನಿ. ಹಾಗೆ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋವನ್ನ ವೀಕ್ಷಿಸಿ. ರುದ್ರಾಕ್ಷಿಯನ್ನ ಲಿಂಗ ಭೇದವಿಲ್ಲದೆ ಎಲ್ಲರೂ ಕೂಡ ಧರಿಸಬಹುದು. ಇದನ್ನ ಧರಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ, ಹಾಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ರುದ್ರಾಕ್ಷಿಯು ಬೀರುವಂತಹ ಪ್ರಭಾವಗಳೇನು ನೋಡ್ತಾ ಬರೋಣ ಬನ್ನಿ. ಶಿವನ ಅಂಶವೆಂದು ಹೇಳಲ್ಪಡುವ ರುದ್ರಾಕ್ಷಿಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ವಸ್ತು. ಇದು ಶಿವನ ಕಣ್ಣಿನಿಂದ ಬಿದ್ದ ಆಶ್ರುವಿನಿಂದ ಉಂಟಾದುದು ಅಂತ ನಂಬಿಕೆ ಕೂಡ ಇದೆ, ಹೀಗೆ ಹೇಳಲಾಗುತ್ತೆ. ಹಾಗೆ ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಅದು ಒಬ್ಬರ ಜೀವನವನ್ನ ರಕ್ಷಣೆ ಮಾಡುತ್ತೆ, ಹಾಗೆ ಸಮತೋಲನವನ್ನ ಇಡುತ್ತೆ. ನಮ್ಮ ಜೀವನವನ್ನ ಒಂದು ಒಂದು ಈಕ್ವಲ್ ಆಗಿ ಎಲ್ಲ ರೀತಿಯಾಗೂ ಸಮತೋಲನವನ್ನ ಇಡುತ್ತೆ ಹಾಗೂ ಶಾಂತಿಯನ್ನ ನಮ್ಮ ಲೈಫಲ್ಲಿ ನೆಲೆಯೂರುವ ಹಾಗೆ ಮಾಡುತ್ತೆ. ತುಂಬಾನೇ ಕೂಲಾಗಿರ್ತೀವಿ ನಾವು, ಯಾವುದೇ ಟೆನ್ಷನ್ ಇರದೆ ತುಂಬಾನೇ ಕೂಲಾಗಿ ಲೈಫ್ ಲೀಡ್ ಮಾಡೋ ಥರ ಈ ಒಂದು ರುದ್ರಾಕ್ಷಿಯು ಮಾಡುತ್ತೆ. ವಿಶೇಷವಾಗಿ ನೂರ ಎಂಟು ರುದ್ರಾಕ್ಷ ಮಣಿಗಳನ್ನ ಧರಿಸೋದು ಸಾಮಾನ್ಯ ಸಂಪ್ರದಾಯ ಆಗಿರುವಂಥದ್ದು. ಈಗ ಒಂದೋ ಎರಡೋ ಹಂಗೆಲ್ಲ ನಾವು ಕೈಯಲ್ಲಿ ಹಾಕ್ತೀವಿ, ಅಥವಾ ಒಂದು ನಾವು ಸರ ಏನಾದರೂ ಧರಿಸಿದ್ರೆ ಅದಕ್ಕೂ ಕೂಡ ನಾವು ಒಂದು ರುದ್ರಾಕ್ಷಿಯನ್ನ ಹಾಕಿರ್ತೀವಿ. ಅದರ ಹೊರತಾಗಿ ನೂರ ಎಂಟು ರುದ್ರಾಕ್ಷ ಮಣಿಗಳನ್ನ ಹಾಕಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ರುದ್ರಾಕ್ಷಿ ಮಾಲ ನಿಮ್ಮ ಗಮನವನ್ನ ತೀಕ್ಷ್ಣಗೊಳಿಸುವ ಮತ್ತು ನಿಮ್ಮ ಸ್ಮರಣೆಯನ್ನ ಹೆಚ್ಚಿಸುವಂತಹ ಶಕ್ತಿಯನ್ನ ಕೂಡ ಹೊಂದಿದೆ ಅಂತ ಹೇಳಲಾಗುತ್ತೆ. ಇದು ನಿಮ್ಮ ಜ್ಞಾನ ಶಕ್ತಿಯನ್ನ ಹೆಚ್ಚಳ ಮಾಡುತ್ತೆ ಹಾಗೂ ನಮ್ಮ ಗಮನವು ನಾವೊಂದು ಸ್ಥಿರ ಆಗಿ ಇಟ್ಕೊಳ್ಳುವ ಹಾಗೆ ಮಾಡುತ್ತೆ. ಅಂದ್ರೆ ತುಂಬಾ ಚಂಚಲ ಮನಸ್ಸು ಯಾರೆಲ್ಲ ಇರ್ತಾರೆ ಅವರು ಈ ಒಂದು ರುದ್ರಾಕ್ಷಿ ಮಾಲೆಯನ್ನ ಧರಿಸಿದ್ರೆ ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಧ್ಯಾನ ಮಾಡೋರು ಕೂಡ ರುದ್ರಾಕ್ಷಿ ಮಣಿ ಏನು ಏನು ಮಣಿಯನ್ನು ಧರಿಸ್ತಾರೆ, ಅದು ಕೂಡ ತುಂಬಾ ಸಹಾಯ ಆಗುತ್ತೆ. ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಏನಿದೆ ಅಥವಾ ಏಕಾಗ್ರತೆ ಏನಿದೆ ಅವೆಲ್ಲವನ್ನ ಕೂಡ ಸಮತೋಲನದಲ್ಲಿ ಇಡುವಂಥ ಒಂದು ಶಕ್ತಿ ಈ ಒಂದು ರುದ್ರಾಕ್ಷಿಗೆ ಇದೆ ಅನ್ನುವಂಥದ್ದು. ಇದು ಮಾನಸಿಕವಾಗಿ ಎಲ್ಲವನ್ನ ಕೂಡ ಸಮತೋಲನಗೊಳಿಸುತ್ತೆ. ಜೊತೆಗೆ ನಾವು ತುಂಬ ಸದೃಢರಾಗಿ ಇರಬಹುದು, ತುಂಬಾನೇ ಗಟ್ಟಿ ಆಗ್ಬೋದು. ನಮ್ಮ ಮನಸ್ಸು ಅಥವಾ ನಮ್ಮ ಏನಾದರೂ ಒಂದು ಡಿಸಿಷನ್ ತಗೋತೀವೋ ಎಲ್ಲವೂ ಕೂಡ ಒಂದು ಸ್ಟ್ರಾಂಗ್ ಆಗಿ ಇರುವ ರೀತಿಯಾಗಿ ನಮ್ಮನ್ನು ರುದ್ರಾಕ್ಷಿ ಮಾಲೆ ಮಾಡುತ್ತೆ ಅನ್ನುವಂಥದ್ದು, ಅಷ್ಟೊಂದು ಪವರ್ಫುಲ್ ಅನ್ನುವಂಥದ್ದು ಹೇಳಲಾಗುತ್ತೆ. ಸೊ ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕಾದ್ರೆ ಇದು ಸಹಾಯ ಮಾಡುತ್ತೆ. ಹಾಗೆ ಕೋಪ ಬರೋದು ಅಥವಾ ಹತಾಶೆ ಉಂಟಾಗೋದು ಅಥವಾ ಎಲ್ಲೋ ಒಂದು ಕಡೆ ತುಂಬಾ ಅಭದ್ರತೆ ಕಾಡ್ತಾ ಇದೆ ಅಂತ ಇದ್ದವರು ಈ ಒಂದು ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಅಂದರೆ ಅದೊಂದು ಮನಸ್ಸಿಗೆ ಒಂದು ಸಮಾಧಾನವನ್ನು ನೀಡುತ್ತೆ ಅನ್ನುವಂಥದ್ದು. ಇದು ಅನೇಕ ಗುಣಪಡಿಸುವಂತಹ ಶಕ್ತಿಯನ್ನು ಹೊಂದಿದೆ. ಕಾಯಿಲೆಗಳಿರ್ಬೋದು ಅಥವಾ ಮನಸ್ಸಿನ ಮನಸ್ಸಿಗೆ ಆಗಂತ ಆದಂತಹ ಆಘಾತ ಏನಿದೆ ಅವೆಲ್ಲವನ್ನ ಕೂಡ ಕಡಿಮೆ ಮಾಡುವಂಥ ಒಂದು ಶಕ್ತಿ ರುದ್ರಾಕ್ಷಿ ಮಾಲೆಗೆ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮಾಲಾ ಉಪಸ್ಥಿತಿಯು ನಿಮ್ಮ ಅಥವಾ ಒಂದು ಆರೋಗ್ಯದ ಮೇಲೆ ಸಕಾರಾತ್ಮಕವಾದಂತಹ ಪರಿಣಾಮವನ್ನ ಬೀರುತ್ತೆ. ಇದು ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತೆ. ಬೆನ್ನು ನೋವಿರ್ಬೋದು ಅಥವಾ ನಿದ್ರಾಹೀನತೆಯಿಂದ ಸಾಕಷ್ಟು ಜನ ಬಳಲ್ತಾ ಇದ್ದಾರೆ, ಅಂಥವರು ಈ ಒಂದು ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಜೀರ್ಣಕಾರಿ ಅಸ್ವಸ್ಥತೆಗಳನ್ನು ನಿವಾರಣೆ ಮಾಡುತ್ತೆ. ಅಂದರೆ ತುಂಬ ಜನರಿಗೆ ಅಜೀರ್ಣ ಆಗುತ್ತೆ, ಅದರಿಂದಾಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು ಅಥವಾ ದೇಹದಲ್ಲಿ ಒಂದು ತುಂಬ ಅಜೀರ್ಣತೆ ಕಾಡುವಂಥದ್ದು, ಅಂಥವರು ಕೂಡ ಈ ತರಹ ಒಂದು ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂಥದ್ದು ತುಂಬಾ ಮುಖ್ಯ ಆಗುತ್ತೆ ಅನ್ನುವಂಥದ್ದು. ಇನ್ನು ನಮ್ಮ ದೇಹದ ನರಗಳನ್ನು ತುಂಬಾ ಶಾಂತಗೊಳಿಸುತ್ತೆ. ತುಂಬ ಕೆಲವೊಬ್ಬರು ನರ ಎಲ್ಲ ಊದ್ಕೊಂಡಿರುತ್ತೆ, ಕಾಲಲ್ಲಿರ್ಬೋದು ಅಥವಾ ಕೈಯಲ್ಲಿ ತುಂಬ ಎದ್ದು ಕಾಣುತ್ತೆ. ಆ ತರಹ ಇದ್ದಾಗ ಅಂಥವರು ಈ ಥರ ರುದ್ರಾಕ್ಷಿ ಮಾಲೆಯನ್ನು ಧರಿಸಬೇಕು ಅನ್ನುವಂಥದ್ದು. ಇದು ಒತ್ತಡವನ್ನು, ಹಾಗೆ ನಮಗೆ ಸಾಕಷ್ಟು ಚಿಂತೆ ಇದ್ದರೆ ನಮ್ಮ ಮನಸ್ಸಲ್ಲಿ ತುಂಬಾ ಚಿಂತೆ ಇರುತ್ತೆ ಅಥವಾ ಏನೋ ಒಂದು ಸಮಸ್ಯೆ ಬರುತ್ತೆ, ಪ್ರತಿನಿತ್ಯ ತುಂಬಾ ಒತ್ತಡದಿಂದ ಇರ್ತೀವಿ ನಾವು, ಅಯ್ಯೋ ಇವತ್ತು ಆ ಸಮಸ್ಯೆ ಇದೆ, ನಾಳೆ ಓ ನಾಳೆ ಬಂದಾಗ ಅದೊಂದಿದೆ ಅನ್ನೋದು ನಮ್ಮ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ರೆ ಅಂಥವರು ಈ ಥರ ರುದ್ರಾಕ್ಷಿಯನ್ನು ಬಳಸಿದ್ರೆ ಒಳ್ಳೆಯದು ಅನ್ನುವಂಥದ್ದು. ಅವೆಲ್ಲವನ್ನ ಕೂಡ ಶಮನ ಮಾಡುತ್ತೆ ನಮ್ಮ ರುದ್ರಾಕ್ಷಿ ಮಾಲೆ ಅನ್ನುವಂಥದ್ದು. ಇದು ನಿಮ್ಮ ಶಕ್ತಿಯ ಮಟ್ಟವನ್ನು ಇನ್ನಷ್ಟು ಹೆಚ್ಚಳ ಮಾಡುತ್ತೆ ಅನ್ನುವಂಥದ್ದು. ತುಂಬ ಪಾಸಿಟಿವ್ನೆಸ್, ಒಂದು ಪಾಸಿಟಿವ್ ವೈಬ್ ತರುತ್ತೆ ನಿಮ್ಮ ಲೈಫಲ್ಲಿ ಅನ್ನುವಂಥದ್ದು. ಅದಕ್ಕಾಗಿ ಇವೆಲ್ಲವನ್ನ ನಾವು ಪಾಲಿಸಿದ್ರೆ ನಮ್ಮ ಲೈಫ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಅನ್ನುವಂಥದ್ದು. ಇನ್ನು ಪ್ರತಿ ಟೈಮ್ ತುಂಬಾ ಹತಾಶೆಯಿಂದ ಇರುವವರು, ತುಂಬಾ ಬೇಸರದಿಂದ ಇರುವವರು ತುಂಬಾ ಒತ್ತಡವನ್ನು ಮೈ ಮೇಲೆ ಹಾಕಿ ಇಟ್ಕೊಂಡಿರೋರು, ಅಂಥವರೆಲ್ಲ ಈ ತರಹ ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂಥದ್ದು ತುಂಬಾ ಒಳ್ಳೆಯದು. ಹಾಗೆ ನಿಮ್ಮನ್ನು ಕೂಲ್ ಆ್ಯಂಡ್ ಕಾಮ್ ಆಗಿ ಮಾಡುತ್ತೆ, ತುಂಬಾ ಶಾಂತ ರೀತಿಯಲ್ಲಿ ಇರೋ ಥರ ಈ ಒಂದು ರುದ್ರಾಕ್ಷಿ ಮಾಲೆ ನಿಮ್ಮನ್ನು ಮಾಡುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ರುದ್ರಾಕ್ಷಿ ಮಾಲೆ ಅನ್ನುವಂಥದ್ದು ನಮ್ಮ ಲೈಫ್ನಲ್ಲಿ ಒಂದು ಒಳ್ಳೆಯ ಪ್ರಯೋಜನಕಾರಿಯಾದಂತಹ ಒಂದು ವಸ್ತು ಆಗಿದೆ. ಅದೊಂದು ದೇವರ ಸ್ವರೂಪನೇ ಹೌದು ಅಂತಲೂ ನಾವು ಹೇಳ್ತೀವಿ. ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿ ಮಾಲೆಗಿರುವಂತಹ ಒಂದು ಮೌಲ್ಯ, ಅದಕ್ಕಿರುವಂತಹ ಒಂದು ಸ್ಥಾನ ಬಹಳ ಮಹತ್ತರವಾದದ್ದು. ಹಾಗಾಗಿ ಧರಿಸುವಂಥದ್ದು ತುಂಬಾ ಮುಖ್ಯ ಅನ್ನುವಂಥದ್ದು. ಒಂದು ಇತ್ತೀಚೆಗೆ ನಾವು ಗಮನಿಸಿರ್ತೀವಿ, ಎಲ್ಲರೂ ಸಾಕಷ್ಟು ಜನ ಯುವಕರಿರ್ಬೋದು ಅಥವಾ ಸ್ವಲ್ಪ ವಯೋವೃದ್ಧರಿರ್ಬೋದು, ಇವೆಲ್ಲ ಇವೆಲ್ಲ ಇವರೆಲ್ಲ ಒಂದಿಷ್ಟು ಜನ ಏನು ಮಾಡ್ತಾರೆ, ಒಂದು ರುದ್ರಾಕ್ಷಿಯನ್ನು ಮಾಲೆಯನ್ನು ಧರಿಸ್ತಾರೆ. ಅಂದರೆ ಒಂದು ಅದೊಂದು ಪಾಸಿಟಿವ್ನೆಸ್ ನಮ್ಮ ದೇಹಕ್ಕೆ, ನಮಗೆ ಅದೊಂಥರ ಪಾಸಿಟಿವ್ ಆಗಿ ಏನು ತುಂಬಾ ಫಲ ಕೊಡುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ನೀವು ಎಲ್ಲಾದರೂ ಈ ಥರ ನಾನು ಕೂಡ ರುದ್ರಾಕ್ಷಿ ಮಾಲೆಯನ್ನು ಧರಿಸಬೇಕು ಅಂತಾದರೆ ನೀವು ಒಂದು ಒಳ್ಳೆ ಕಡೆ ಹೋಗಿ ಅದನ್ನು ಪರ್ಚೇಸ್ ಮಾಡಿ, ಸಿಗುತ್ತೆ. ಸೊ ಹಾಗಾಗಿ ನೀವು ಅದನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು ಅನ್ನುವಂಥದ್ದು. ಕೆಲವೊಂದು ದೇವಸ್ಥಾನಗಳಲ್ಲಿ ಸಿಗುತ್ತೆ, ಅಥವಾ ಎಲ್ಲಾದರೂ ಒಂದು ಕಡೆ ಪ್ಯೂರ್ ಆಗಿರುವಂತಹ ಒಂದು ಶುದ್ಧವಾದಂತಹ ರುದ್ರಾಕ್ಷಿ ಮಾಲೆಯನ್ನು ಧರಿಸಿ ಧರಿಸಿದ್ರೆ ತುಂಬಾ ಒಳ್ಳೆಯದು ಅನ್ನುವಂಥದ್ದು. ಅದರ ಜೊತೆಗೆ ರುದ್ರಾಕ್ಷಿ ಮಾಲೆಯನ್ನು ಧರಿಸಿದವರು ನಾನ್ ವೆಜ್ ಅಂದರೆ ತುಂಬ ಜನ ನಾನ್ ವೆಜ್ ತಿಂತಾರೆ, ಅಂಥವರು ಸ್ವಲ್ಪ ನಾನ್ ವೆಜ್ಜನ್ನು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ರುದ್ರಾಕ್ಷಿ ಅಂದರೆ ತುಂಬಾ ಪವಿತ್ರ ಆಗಿರಬೇಕು, ತುಂಬಾ ಶುದ್ಧವಾಗಿರಬೇಕು. ಸೊ ಅದನ್ನು ಧರಿಸಬೇಕಾದ್ರೆ ಸೊ ಅಷ್ಟೆಲ್ಲ ಕೆಲವೊಂದು ಅಂಶಗಳನ್ನು ನಾವು ಪರಿಗಣನೆ ಮಾಡಿಕೊಂಡು ರುದ್ರಾಕ್ಷಿ ಮಾಲೆಯನ್ನು ಧರಿಸುವಂಥದ್ದು ನಿಮಗೆ ಪ್ರಯೋಜನಕಾರಿ ಅನ್ನುವಂಥದ್ದು. ಸೊ ನಾನೀಗ ಈ ಒಂದು ಇಷ್ಟೆಲ್ಲ ಹೇಳಿದ್ದೀನಿ, ನಿಮಗೆ ನಿಮ್ಮ ಲೈಫಲ್ಲಿ ರುದ್ರಾಕ್ಷಿ ಮಾಲೆ ಎಷ್ಟೊಂದು ಹೆಲ್ಪ್ ಆಗಿದೆ ಅವೆಲ್ಲವನ್ನ ಕೂಡ ನೀವು ಕೂಡ ನಮಗೆ ಶೇರ್ ಮಾಡ್ಕೋಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಇನ್ನೂ ಕೂಡ ಕೆಲವೊಂದು ಟಿಪ್ಸ್ಗಳು ಬಾಕಿ ಇದ್ದರೆ ಅದು ಅವೆಲ್ಲವನ್ನ ಕೂಡ ನೀವು ನಮಗೆ ಕಮೆಂಟ್ ಮೂಲಕ ಮುಕ್ತವಾಗಿ ತಿಳಿಸ್ಬೋದು.